ಏನಣ್ಣ ಅದೇನು
ಏನು ಇವತ್ತು ನಮ್ಮ ಕುಮಾರಣ್ಣವರ ಹುಟ್ಟುಹಬ್ಬ, ನಮ್ಮ ಮನೆ ದೇವರು ಶ್ರೀ ವೀರಭದ್ರ ಸ್ವಾಮಿ ರುದ್ರನ ಆಹ್ವಾನ ಮಾಡಿ ಇವತ್ತು ಕುಮಾರಣ್ಣವರಿಗೆ ಆಯಸ್ಸು ಆರೋಗ್ಯ ವೃದ್ಧಿ ಆಗ್ಲಿ ಅಂತೇಳಿ ರುದ್ರ ಆಹ್ವಾನ ಮಾಡಿ ಇವತ್ತು ಈ ಯಂತ್ರವನ್ನು ತಂದಿದ್ವಿ. ಅವರ ಬಲಗೈಗೆ ನಾವು ಇವತ್ತು ನಾವೆಲ್ಲ ಬಿಜೆಪಿ ಕಾರ್ಯಕರ್ತರು, ನಮ್ಮ ಕೇಂದ್ರದ ಮಿನಿಸ್ಟ್ರು ಅವ್ರಿಗೆ ಕಟ್ಟಿ ಆಯಸ್ಸು ಆರೋಗ್ಯ ಯಶಸ್ಸನ್ನು ಕೊಡ್ಲಿ ಅಂತೇಳಿ ನಮ್ಮ ಶ್ರೀ ವೀರಭದ್ರ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ ಯಂತ್ರ ತಂದಿದ್ದೀವಿ. ಯಂತ್ರವನ್ನ ಕುಮಾರಣ್ಣನ ಕಟ್ಟಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ ಆಯಸ್ಸು ಯಶಸ್ಸನ್ನು ಕೊಡ್ಲಿ ಅಂತೇಳಿ ಶ್ರೀ ವೀರಭದ್ರ ಸ್ವಾಮಿ ಬೆಟ್ಟದ ಮೇಘಲ ರುದ್ರ ಅವನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂಡ್ ಬಂದಿದ್ದೀವಿ. ನಾವೆಲ್ಲ ಸಾಮಾನ್ಯ ಬಿಜೆಪಿ ಕಾರ್ಯಕರ್ತರು, ನಮ್ಮ ಮಹಿಳಾ ತಾಯಿಯಂದಿದ್ದಾರೆ, ಅವ್ರಿಗೆಲ್ಲ ಕುಮಾರಣ್ಣವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾವೆಲ್ಲ ಬಯಸ್ತಾ ಇದ್ದೀವಿ. ಭಗವಂತ ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ರುದ್ರನ ಆಹ್ವಾನ ಮಾಡಿ ಏನು ನಮ್ಮ ಕೇಂದ್ರದ ಮಿನಿಸ್ಟ್ರು ನಮ್ಮ ಕುಮಾರಣ್ಣವರ ಆರೋಗ್ಯ ಆಯಸ್ಸು ವೃದ್ಧಿ ಆಗ್ಲಿ ಅಂತೇಳಿ ವಿಶೇಷವಾಗಿ ರುದ್ರ ಆಹ್ವಾನ ಮಾಡಿಸಿ ಇವತ್ತು ಕುಮಾರಣ್ಣಂಗೆ ಕಟ್ಟಬೇಕು, ಕೈಗೆ ಬಲಗೈಗೆ ಕುಮಾರಣ್ಣನ್ ಕಟ್ಟಬೇಕು, ರುದ್ರ ಆಹ್ವಾನ ಮಾಡಿರುವಂತ ಯಂತ್ರವನ್ನ ಕಟ್ಟಬೇಕು ಅಂತೇಳಿ ನಮ್ಮ ಎಲ್ಲ ಬಿಜೆಪಿ ಕಾರ್ಯಕರ್ತರು, ನಮ್ಮ ಮಹಿಳಾ ತಾಯಂದಿರು ಎಲ್ಲ ಬಂದಿದ್ದೀವಿ. ಕುಮಾರಣ್ಣನ್ಗೆ ಹುಟ್ಟುಹಬ್ಬ ಅಂಗ ಅವ್ರು ಒಳ್ಳೇದಾಗ್ಲಿ ಅಂತೇಳಿ ನಾವೆಲ್ಲ ಬಯಸ್ತಾ ಇದ್ದೀವಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.